ತಮಗೂ ಗೊತ್ತಿದೆ. ಇತ್ತೀಚೆಗೆ ಈಗ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರು ಇವತ್ತು ಕೆಲವು ವಿಚಾರಗಳನ್ನು ಅನವಶ್ಯಕವಾಗಿ ಇವತ್ತು ಪ್ರಸ್ತಾಪ ಮಾಡಿ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಬಹುಮತದ ಸರ್ಕಾರದ ವಿರುದ್ಧವಾಗಿ ಜನರಲ್ಲಿ ತಪ್ಪು ಕಲ್ಪನೆಯನ್ನು ಮೂಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದಾರೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 2008ರಿಂದ 2013 ಸಂದರ್ಭದಲ್ಲಿ ಮಂಗಳೂರಿನವರಾಗಿರ್ತಕ್ಕಂಥ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವರ ಹೆಸರಿನ ಅವರ ಒಂದು ನಾಯಕತ್ವದಲ್ಲಿ ಈ ವಕ್ಫ್ ಸಂಬಂಧಪಟ್ಟಂತೆ ಏನು ಇದರ ಆಸ್ತಿಗಳ ಬಗ್ಗೆ ಮತ್ತು ಅದರ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಮಿತಿಯನ್ನು ಮಾಡಿ ಅವರು ವಿಸ್ತೃತವಾದಂಥ ವರದಿ ಆ ಸಂದರ್ಭದಲ್ಲಿ ಅಂದಿನ BJP ಸರ್ಕಾರಕ್ಕೆ ಕೊಟ್ಟಿದ್ದರು. ಮುಂದುವರೆದಂತೆ ಈಗ ಹಲವಾರು ವಿಚಾರಗಳು ಹಲವಾರು ಸಂದರ್ಭಗಳಲ್ಲಿ ಏನು ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಆಸ್ತಿಗಳು ಅತಿಕ್ರಮಣ ಆಗಿದೆ, ಮತ್ತೊಂದಾಗಿದೆ ಅಂತಕ್ಕಂಥ ಒಂದು ದೊಡ್ಡ ಒಂದು ಪಟ್ಟಿಯನ್ನು ಅವ್ರು ಮಾಡಿಕೊಟ್ಟಿದ್ರು. ಬಹುಶಃ ಆ ಸಂದರ್ಭದಲ್ಲಿ ಅವರು ಜಿಲ್ಲಾಡಳಿತಗಳಿಗೆ ಆ ಸಂದರ್ಭದಲ್ಲಿ ಸೂಚನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇದೆ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿಜಾಪುರದಲ್ಲಿರ್ಬೋದು, ಬೇರೆ ಬೇರೆ ಕೆಲವು ಭಾಗಗಳಲ್ಲಿ ಶಶಿಕಲಾ ಜೊಲ್ಲೆ ಅವರು ಸಂಬಂಧಪಟ್ಟಂಥ ಸಚಿವರು ಈ ಇಲಾಖೆಗೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಇದ್ರ ಬಗ್ಗೆ ಏನು ಕ್ರಮ ತಗೋಬೇಕು, ಒತ್ತುವರಿ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಆಗಬೇಕು ಅಂತಕ್ಕಂಥ ಅದಕ್ಕೆ ನೋಟಿಸ್ ಜಾರಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. 2014ರಲ್ಲಿ ಇದೇ NDA Narendra Modi ಅವರ ಒಂದು ಸರ್ಕಾರದ ಒಂದು ಪ್ರಣಾಳಿಕೆ ಅವತ್ತು ಚುನಾವಣೆ ಪೂರ್ವದಲ್ಲಿ ಅದರಲ್ಲೂ ಕೂಡ ವಕ್ಫ್ಗೆ ಸಂಬಂಧಪಟ್ಟಂತೆ ಅವರು ಅದರಲ್ಲಿ ಪ್ರಣಾಳಿಕೆಯಲ್ಲಿ ಸೇರಿಸ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅವರು ಆ ಸಂದರ್ಭದಲ್ಲಿ ಆ ಒಂದು ಆಸ್ತಿಗಳನ್ನು ರಕ್ಷಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗ ದೊಡ್ಡ ಮಟ್ಟದಲ್ಲಿ ಚುನಾವಣೆಗಳ ಸಂದರ್ಭದಲ್ಲಿ ಈ ರೀತಿ ದೊಡ್ಡ ಒಂದು ಪ್ರಚಾರವನ್ನು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥದ್ದು, ಧರ್ಮದ ಹೆಸರಲ್ಲಿ ನೇರವಾಗಿ ಇವತ್ತು ಆರೋಪಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಕಂದವಾರದ ಸರ್ವೆ ನಂಬರ್ 1ರಲ್ಲಿ ಶಾಲೆಗೆ ಸಂಬಂಧಪಟ್ಟಂಥ ಜಾಗ ಏನು ವಕ್ಫ್ ಬೋರ್ಡ್ಗೆ ಇವತ್ತು ಅದು ಸೇರಿಬಿಟ್ಟಿದೆ ಅಂತಕ್ಕಂಥದ್ದನ್ನು ಏನು ದೊಡ್ಡದಾಗಿ ಅವತ್ತು TV ಮಗಳಲ್ಲಿ ಮತ್ತೊಂದು ಕಡೆ ಚರ್ಚೆಗಳಾಗಿದೆ. ನಾವು ಇದನ್ನು ತಕ್ಷಣ ಇದು ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ನಾವು ತಕ್ಷಣ ಬಂದಂಥ ಸಂದರ್ಭದಲ್ಲಿ ಇದರ ಮಾಹಿತಿಯನ್ನು ಹುಡ್ಕೊಂಡು ಹೋದಾಗ 2019ರ ಮಧ್ಯದಲ್ಲಿ ಇದಕ್ಕೆ ಇದು ಆಸ್ತಿಯನ್ನು ಇದನ್ನು ಏನು ನೋಟಿಫಿಕೇಷನಲ್ಲಿ ಏನಿದೆ, ವಕ್ಫ್ ನೋಟಿಫಿಕೇಷನಲ್ಲಿ ಏನಿದೆ, ಆ ನೋಟಿಫಿಕೇಷನಲ್ಲಿ ಇದ್ದಂಥ 19 ಅಡಿಗೆ 23, 76 ಅಡಿ, 76 ಅಡಿ ಏನಿದೆ ಅದನ್ನು ನೀವು ಇದನ್ನು ದಾಖಲೆಗಳಲ್ಲಿ ಮಾಡಿ ಅಂತ ಹೇಳಿದ್ರೆ, ಅವತ್ತು ಅಧಿಕಾರಿಗಳು, ಜಿಲ್ಲಾ ಏನು ಉಪ AC ಅವರು ಕೂಡ ಅದನ್ನು ಆದೇಶ ಕೊಟ್ಟಿದ್ರೆ, ಯಾರು ಸ್ಥಳೀಯವಾಗಿದ್ದಂಥ ತಹಸೀಲ್ದಾರ್ ಅವರು, ಇವರು ಯಾರು ಅಧಿಕಾರಿಗಳು ಪೂರ್ತಿ 19 ಕುಂಟೆನೂ ಅದು ಆ ಒಂದು ದಾವೂದ್ ಶಾ ವಲಿ ದರ್ಗಾ ಹೆಸರಲ್ಲಿ ಮಾಡ್ತಕ್ಕಂಥ ಕೆಲಸ ಆಗಿತ್ತು. ಇದು ಯಾರ ಗಮನಕ್ಕೂ ಬಂದಿಲ್ಲ. ಆದರೆ ಆ ವಿಚಾರ ಯಾವುದೇ ರೀತಿ ನಮ್ಮ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರ. ಇದ್ರ ಬಗ್ಗೆ ಯಾರು ನಮ್ಮ ಗಮನಕ್ಕೂ ತಂದಿಲ್ಲ. ಯಾರ್ಯಾರ ಹಿಂದೆ ಪ್ರಸ್ತಾವನೆ ಮಾಡಿದ್ರು, ಆ ಸಂದರ್ಭದಲ್ಲಿ ಯಾರಿಲ್ಲಿ ಈ ಚಿಕ್ಕಬಳ್ಳಾಪುರದ ವಿಧಾನಸಭೆಯನ್ನು ಪ್ರತಿನಿಧಿಸ್ತಾ ಇದ್ರು, ಯಾರಿಲ್ಲಿ ಮಂತ್ರಿಗಳಾಗಿದ್ದರು, ಅವರು ಇದ್ರ ಬಗ್ಗೆ ಕ್ರಮ ತೆಗೆದುಕೋಬೇಕಾಗಿತ್ತು. ಅವ್ರಿಗೆ ಯಾರೂ ಕ್ರಮ ತೆಗೆದುಕೊಂಡಿಲ್ಲ. ನಾನು ಯಾವುದೋ ಒಂದು ವರದಿ ನೋಡಿದ್ರೆ ಯಾರೋ ನಿವೃತ್ತ ಶಿಕ್ಷಕರು ಇದನ್ನು ನಾವು ಪತ್ರ ಬರೆದಿದ್ವಿ, ಮತ್ತೊಂದು ಬರೆದ್ವಿ ಅನ್ನೋದು. ನಾನು ಜಿಲ್ಲಾ ಮಂತ್ರಿ ಆದಮೇಲೆ, ನಮ್ಮ ಪ್ರದೀಪ್ ಅವರು ಇಲ್ಲಿ ಶಾಸಕ ಆದಮೇಲೆ ಯಾರೂ ನಮ್ಗೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ. ಆ ರೀತಿ ಕೊಟ್ಟಿದ್ರೆ ಖಂಡಿತ ಬದಲಾಯಿಸ್ತಾ ಇದ್ವಿ. ಆದರೆ ತಕ್ಷಣ ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಇವತ್ತು ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗಿ ಈಗಾಗಲೇ RTCಯಲ್ಲಿ ನಾವು ಇದನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ವಕ್ಫ್ ಬೋರ್ಡ್ ಇದಕ್ಕೆ ಸಂಬಂಧಪಟ್ಟಂತೆ ದಾವೂದ್ ಶಾ ವಲಿ ದರ್ಗಾಕ್ಕೆ ಸಂಬಂಧಪಟ್ಟಂತೆ 1.04 ಗುಂಟೆ, ಇನ್ನು ಶಾಲೆಗೆ 17.12 ಗುಂಟೆ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ತಕ್ಷಣ ನಾವು ಮಾಡ್ಕೊಂಡಿದ್ದೀವಿ. ಮತ್ತೊಂದು ವಿಚಾರ, ಇಲ್ಲಿ ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಬೆಳ್ಳೂಟಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಸಮಸ್ಯೆ. ಬೆಳ್ಳೂಟಿ ಗ್ರಾಮದ ವಿಚಾರ, ನಾನು ಮಂತ್ರಿ ಆದಂಥ ಹೊಸದರಲ್ಲಿ ನನಗೆ ಆ ಗ್ರಾಮದ ಒಬ್ಬ ಯುವಕ ಸಂತೋಷ್ ಅಂತಕ್ಕಂಥ ಹುಡುಗ ಅದನ್ನು ನನ್ನ ಗಮನಕ್ಕೆ ತಂದಾಗ ನಾವು ತಹಸೀಲ್ದಾರ್ಗೆ ಹೇಳಿ ಅದನ್ನು ಗ್ರಾಮದಲ್ಲಿ ಎಲ್ಲರನ್ನೂ ಮಾತಾಡಿ ಮಾಡಿ ಅಂತ ಹೇಳಿ ಭಾಳಷ್ಟು ಅಲ್ಲಿ ಪ್ರಕ್ರಿಯೆಗಳು ಮಾಡಿ ಹಿಂದೂಗಳು ಮತ್ತು ಮುಸಲ್ಮಾನರು ಏನು ಇವತ್ತು ಶಿಡ್ಲಘಟ್ಟದ ಮುಸಲ್ಮಾನ್ ಜನಾಂಗದವ್ರ ಜೊತೆ ಮಾತಾಡಿ ಅದನ್ನು ಏನು, ಯಾಕಂದರೆ ನಾನು ಆ ಬೆಳ್ಳೂಟಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಮೀಪದಲ್ಲಿರ್ತಕ್ಕಂಥ ಮದುವೆ ಛತ್ರಕ್ಕೆ, ಮದುವೆ ಕಾರ್ಯಗಳು ಕೂಡ ನಾನು ಹೋಗಿರ್ತಕ್ಕಂಥದ್ದು ನನಗೆ ಗೊತ್ತಿದೆ. ಇದನ್ನು ನಾವು ಒಂದು ಹಂತಕ್ಕೆ ತರುವಂಥದ್ದಾಗಿ ಈಗ ಸರ್ಕಾರಕ್ಕೆ ನಾವು ಮುಜರಾಯಿ ಇಲಾಖೆಗೆ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ನಾನು ತಮಗೆ ಹೇಳ್ತಕ್ಕಂಥದ್ದು, ಇದು ಭಾಳ ಹಿಂದಿನ ವಿಚಾರ. ಇದು ಬಹುಶಃ ಸುಮಾರು 50, 64ನೇ ಇಸ್ವಿಯಲ್ಲಿದ್ದಂಥ ಇದಕ್ಕೆ 1919ನೇ ಇಸ್ವಿಯಲ್ಲಿ ಇದನ್ನು ಕರ್ದಾ ಇಲ್ಲ ಸ್ಮಶಾನ ಅಂತಕ್ಕಂಥದ್ದು ಆಗಿತ್ತು, 26-3-1919ರಲ್ಲಿ. ಅದಾದ ನಂತರ ಇದು Mysuru State Board of Waqf hereby published ಅಂತೇಳಿ, ಹಜರತ್ ಗಯಾ ಶಾ ರಾಲಿ ದರ್ಗಾ ಸುನ್ನಿ ಅಂತ ಹೇಳಿ 1900 65, 21/7/1965ರಲ್ಲಿ ಆಗಿರ್ತಕ್ಕಂಥದ್ದು 1 ಎಕರೆ 30 ಗುಂಟೆ. ಅದಾದ ನಂತರ 65, 66ರಲ್ಲಿ ಇದು ಹಲವಾರು ಸಂದರ್ಭದಲ್ಲಿ ಹೆಸರು ಬರ್ಕೊಂಡು ಬದಲಾವಣೆ ಆಗ್ತಾ ಹೋಗಿದೆ, ಸ್ಮಶಾನ ಎಂದು ನಮೂದಾಗಿ. ಆಮೇಲೆ ನಂತರ ಅದು 65ರಿಂದ 86ನೇ ಇಸ್ವಿವರೆಗೂ ಸ್ಮಶಾನ ಎಂದು ನಮೂದಾಗಿ, ತದನಂತರ 87, 88ರಿಂದ 2018-19ರ ಸಾಲಿನವರೆಗೂ ಖರಾಬ್ ಸ್ಮಶಾನ ಎಂಬುದಾಗಿ ನಮೂದಾಗಿರುತ್ತದೆ. ನಂತರ 2019-20ನೇ ಸಾಲಿನಲ್ಲಿ ಕಬ್ರಸ್ತಾನ್ ವಕ್ಫ್ ಅಂಥೇಳಿ ಇದು ನಮೂದಾಗಿದೆ. ಇದೆಲ್ಲ ಆಗಿ ಕೂಡ ನಂತರ ಇದು ಮಧ್ಯದಲ್ಲಿ ಏನಾಗಿದೆ, 2003ರಲ್ಲಿ ಇದು 30/4/2003ರಲ್ಲಿ ನಮ್ಮ ಮುಜರಾಯಿ ಇಲಾಖೆಯ ಏನು ಅಧಿಸೂಚನೆಯಲ್ಲಿ ಬೆಳ್ಳೂಟಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ Hindu Religious and Charitable Endowments Act 1997 ಅಂತೇಳಿ ಇಲ್ಲಿ ಇದನ್ನು ಗೆಜೆಟಲ್ಲಿ ಇದನ್ನು 1 ಎಕರೆ 3 ಗುಂಟೆ 10/5/2012ರಂತೆ ಏನು 1 ಎಕರೆ 3 ಗುಂಟೆ ಜಮೀನು ಇದನ್ನು ದೇವಸ್ಥಾನ ಅಂಥೇಳಿ ಇದಕ್ಕೆ ಮಾಡಿದ್ದಾರೆ. ಇದು ಏನಾಗಿದೆ, ಇದು 2019ರಲ್ಲಿ 23/2/2019ರಲ್ಲಿ ಬೆಳ್ಳೂಟಿ ಗ್ರಾಮದ್ದು ಖರಾಬ್ ಸ್ಮಶಾನ ಅಂತೇಳಿ ಕಬ್ರಸ್ತಾನ್ ವಕ್ಫ್ ಸ್ವತ್ತು ಅಂತೇಳಿ ಇದಾಗಿದೆ. ಇದೆಲ್ಲ ಆದರೂ ಕೂಡ ಸ್ಥಳೀಯವಾಗಿ ಮುಸಲ್ಮಾನರು ಯಾರು ಅಲ್ಲಿ ಇದ್ದಾರೆ ಅಂದರೆ ಶಿಡ್ಲಘಟ್ಟದವ್ರು ಹೋಗ್ತಾರೆ, ಅಲ್ಲಿ ಸ್ಥಳೀಯವಾಗಿ ಅಲ್ಲಿಲ್ಲ. ಅವರು ಮತ್ತು ಬೆಳ್ಳೂಟಿ ಗ್ರಾಮಸ್ಥರು ಅನ್ಯೋನ್ಯವಾಗಿ ಮಾತಾಡಿಕೊಂಡು 1 ಎಕರೆ 8 ಗುಂಟೆ ದೇವಾಲಯಕ್ಕೆ ಮೀಸಲಿಡಬೇಕು, 22 ಗುಂಟೆ ಏನು ಈ ಒಂದು ದರ್ಗಾ ಇದಕ್ಕೆ ದೇವಾಲಯದ ದರ್ಗಾ ಇದು ಹೆಸರಿಗೆ ಮಾಡಬೇಕು ಅಂತೇಳಿ ಇವರೆಲ್ಲ ಇದನ್ನು ಮಾಡಿಕೊಂಡು ಅದನ್ನೆಲ್ಲ ನಾವು ರೆಕಾರ್ಡ್ ಮಾಡಿಸಿ, ಯಾಕಂದರೆ ಇದು ಓವರ್ಲ್ಯಾಪ್ ಆಗಿರೋದ್ರಿಂದ ಜಿಲ್ಲಾ ಆಡಳಿತದ ಹಂತದಲ್ಲಿ ಇದನ್ನು ಬದಲಾಯಿಸೋಕ್ಕಾಗಲ್ಲ, ಇದು ಸರ್ಕಾರದ ಮಟ್ಟದಲ್ಲಿ ಆಗಬೇಕು. ಇದನ್ನು ನಾವು ಅಕ್ಟೋಬರ್ ತಿಂಗಳಲ್ಲಿ ನಾವು ಇದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಮುಜರಾಯಿ ಇಲಾಖೆ ಕಳಿಸಿದ್ದೀವಿ. ಈ ರೀತಿ ನಾವು ಯಾವುದೇ ರೀತಿ ಈಗ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಪಾತ್ರ ಇದರಲ್ಲಿ ಎಳ್ಳಷ್ಟು ಇಲ್ಲ, ಇವೆಲ್ಲ ಹಿಂದೆ ಆಗಿರ್ತಕ್ಕಂಥವು. ಆಮೇಲೆ ಗ್ರಾಮದಲ್ಲೂ ಕೂಡ ಇವತ್ತು ಎಲ್ಲ ಅನ್ಯೋನ್ಯವಾಗಿ ಇವತ್ತು ಆ ಭಾಗದಲ್ಲಿರ್ತಕ್ಕಂಥವರು ಜನ ಅನ್ಯೋನ್ಯವಾಗಿ ಅವರು ಅದನ್ನು ಒಪ್ಕೊಂಡು, ಮುಸಲ್ಮಾನರಿರ್ಬೋದು ಹಿಂದೂಗಳಿರ್ಬೋದು, ಯಾವುದೇ ರೀತಿಯಲ್ಲಿ ಗೊಂದಲ ಇಲ್ಲ. ಇವತ್ತು ಇದನ್ನು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ನಾನು ಹೇಳ್ತಕ್ಕಂಥದ್ದು ಇದು. ಮತ್ತೆ ಚಿಂತಾಮಣಿಗೆ ಸಂಬಂಧಪಟ್ಟಂತೆ ವಿಚಾರ, ಚಿಂತಾಮಣಿಗೆ ಸಂಬಂಧಪಟ್ಟಂತೆ ವಿಚಾರ 1970, 74, 72, 74ನೇ ಇಸ್ವಿಯಿಂದ ನಡೀತಾ ಇರ್ತಕ್ಕಂಥ ವಿಚಾರ. ಅಲ್ಲಿ ಫಕೀರ್ ಇನಾಮತಿ ಅಂತಕ್ಕಂಥದ್ದು ಸರ್ವೆ ನಂಬರ್ 13, ಆಮೇಲೆ ತಿಮ್ಸಂದ್ರ ಗ್ರಾಮದ್ದು ಮತ್ತು ಸರ್ವೆ ನಂಬರ್ 20, ಇವೆರಡು ನಂಬರ್ದು ಅಲ್ಲಿ ಫಕೀರ್ ಇನಾಮತಿ ಅಂತಕ್ಕಂಥದ್ದು. ನಂತರ ಬುಡ್ಡು ಸಾಬಿ ಅಂತಕ್ಕಂಥದ್ದು, ಅಬ್ದುಲ್ ಸತ್ತಾರ್ ಸಾಬಿ, ಬುಡ್ಡು ಸಾಬಿ, ಇವರು ಅಲ್ಲಿ ಬೇರೆ ಬೇರೆಯವ್ರಿಗೆ ಅವರು ಮಾಡ್ತಕ್ಕಂಥದ್ದು. ಇವಾಗ ಇರ್ತಕ್ಕಂಥದ್ದು ಇನಾಮ್ ಸಂಬಂಧಪಟ್ಟಂತೆ ಇನಾಮ್ ಅಬಾಲಿಷನ್ ಆ್ಯಕ್ಟ್ ಇವೆಲ್ಲ ಬಂದಂಥ ಸಂದರ್ಭದಲ್ಲಿ ಅದು ಇನಾಮ್ ಅಬಾಲಿಷನ್ ಆಗಬೇಕು ಮತ್ತು ರೀಗ್ರಾಂಟ್ ಆಗಬೇಕು. ಆದರೆ ಏನಾಗಿದೆ, ಇದು ಯಾವುದೂ ಆಗದಿರ ಇವೆಲ್ಲ ಪ್ರಕ್ರಿಯೆಗಳಲ್ಲಿ ಬೇರೆ ಬೇರೆಯವ್ರ ಕೈ ಬದಲಾಯಿಸ್ಕೊಂಡು ಮತ್ತೊಂದು ಹಾಕ್ಕೊಂಡು ಅಲ್ಲಿ ಬಂದಿದೆ. ಇದೇನಾಗಿದೆ, ಒಂದು 13ನೇ ಇಸ್ವಿಯಲ್ಲಿ 2006 ಗೊಂದಲ ಜಾಸ್ತಿ ದೊಡ್ಡದಾಗತ್ತೆ. ಇದು ಆವಾಗ ದಾಖಲಾಗುತ್ತೆ, AC ಕೋರ್ಟಲ್ಲಿ ದಾಖಲಾಗುತ್ತೆ. AC ಕೋರ್ಟಲ್ಲಿ ದಾಖಲಾಗಿ 2013ರಲ್ಲಿ AC ಅವ್ರು ಏನು ಮಾಡ್ತಾರೆ, ಆಗಿರ್ತಕ್ಕಂಥ ಎಲ್ಲ ಟ್ರಾನ್ಸಾಕ್ಷನ್ಸನ್ನು ವಜಾ ಮಾಡಿ ಇದು ಇನಾಮ್ ಲ್ಯಾಂಡ್ ಆಗಿರೋದ್ರಿಂದ ವಕ್ಫ್ಗೆ ಕೊಡಬೇಕು ಅಂತೇಳಿ ಅಂತಕ್ಕಂಥದ್ದನ್ನು ಅವ್ರು ಆದೇಶ ಮಾಡ್ತಾರೆ. ಇದ್ರ ಮೇಲೆ ಅವರು ಮೇಲ್ಮನವಿಗೆ ಹೋಗ್ತಾರೆ. ಇದ್ರ ಮೇಲೆ ಅವರು ಮೇಲ್ಮನವಿಗೆ ಹೋಗ್ತಾರೆ. ಇದು ಜಿಲ್ಲಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ 2013ರಲ್ಲಿ ಮೇಲ್ಮನವಿ ಆಗುತ್ತೆ. 2014ರಲ್ಲಿ ಜಿಲ್ಲಾಧಿಕಾರಿಗಳು ಇದನ್ನು ವಜಾ ಮಾಡ್ತಾರೆ. ಇದ್ರ ಮೇಲೆ ಮತ್ತೆ ವಕ್ಫ್ ಮಂಡಳಿಯಲ್ಲಿ ಅಲ್ಲಿ ಒಂದು ವ್ಯಾಜ್ಯ ನಡೀತದೆ. ಅಲ್ಲಿ ಇದು ವಕ್ಫ್ ಪ್ರಾಪರ್ಟಿ ಅಂತ ಅವರು ಇದು ಮಾಡ್ಕೊಳ್ತಾರೆ. ಇದೆಲ್ಲದನ್ನು ಪ್ರಶ್ನೆ ಮಾಡಿ 2016ರಲ್ಲಿ ಇವತ್ತು ಸರ್ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಇದೆ. ಅಲ್ಲಿ ಯಾವುದು ಸ್ಟೇ ಇಲ್ಲ, ಮತ್ತೊಂದಿಲ್ಲ. ಈಗ RTC entry ಮತ್ತೊಂದು ವಕ್ಫ್ ಬೋರ್ಡ್ ಅಂತ ಆಗಿರ್ತಕ್ಕಂಥದ್ರಿಂದ ಅವರು ಅದನ್ನು ಅವರ ಒಂದು ಇದಕ್ಕೆ ಹಾಕ್ಕೊಂಡು ಅವರು ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ. ಕಳೆದ 7-8 ತಿಂಗಳಲ್ಲಿ ಇದು ಕೆಲವರೆಲ್ಲ ಅಲ್ಲಿ ಹೋಗಿ ಅವರೇ ಮಾತಾಡಿಕೊಂಡು ಅವರೇ ಇದು ಮಾಡಿಕೊಂಡು ಅಲ್ಲಿ ಮಾಡ್ಕೊಂಡಿದ್ದಾರೆ. ಯಾವುದೂ ಗೊಂದಲ ಇರಲಿಲ್ಲ. ಈಗ ಅವ್ರ ಕೋರ್ಟಲ್ಲಿ ಕೇಸಿದೆ, ಕೋರ್ಟಲ್ಲಿ ಏನು ಇತ್ಯರ್ಥ ಆಗುತ್ತೆ ಅದ್ರ ಪ್ರಕಾರ ನಾವು ಇದು ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲರೂ ಅಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಆದರೆ ಈಗ ಏನಾಗಿದೆ, ಮಧ್ಯದಲ್ಲಿ ಈಗ ಕೆಲವರು ಉದ್ದೇಶಪೂರ್ವಕವಾಗಿ ಇದೇನು ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ ಗೊಂದಲ, ಇದಕ್ಕೆ ಆ ಮುಗ್ಧ ಜನರಿಗೆ ಇವತ್ತು ಹೇಳ್ಕೊಟ್ಟು ಯಾರು ಕೋರ್ಟಲ್ಲಿ ಏನು ಇತ್ಯರ್ಥ ಆಗಲಿ ಅಂತೇಳಿ ಸುಮ್ಮನೆ ಕೋರ್ಟಲ್ಲಿ ಅವರ ಹೋರಾಟ ಮಾಡ್ತಾಯಿದ್ರು. ಈಗ ಅಲ್ಲಿ ಬಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡಿ ಇವತ್ತು ಇದನ್ನು ಈ ರೀತಿ ದೊಡ್ಡದಾಗಿ ಏನೇನೋ ಒಂದು ಬಿಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇಷ್ಟೆಲ್ಲ ನಡೆದಿದೆ. ಇದು ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ವಿಚಾರ ಅಲ್ಲ. ಚಿಂತಾಮಣಿಗೆ ಸಂಬಂಧಪಟ್ಟಿದ್ದು ಇದು ಭಾಳ 74ನೇ ಇಸ್ವಿಯಿಂದ ಇದು ಒಂದು ಸಿವಿಲ್ ಡಿಸ್ಪ್ಯೂಟು ಅವತ್ತಿಂದ ನಡೀತಾ ಇದೆ. ಇದು ಯಾವುದೇ ಸರ್ಕಾರದಾಗ್ಬೋದು ಮತ್ತೊಬ್ಬರದಾಗಲಿ ಯಾರ್ದು ಪಾತ್ರ ಇಲ್ಲ. ಶಿಡ್ಲಘಟ್ಟದ ವಿಚಾರದಲ್ಲಿ ಅಲ್ಲೂ ಅವಕಾಶ ಇತ್ತು. 2008ರಲ್ಲಿ 5 ವರ್ಷ ಇವತ್ತು ಸರ್ಕಾರ ಮಾಡಿದ್ರು BJPಯವರು. ನಂತರ 2019ರಿಂದ ಸುಮಾರು 2023ರವರೆಗೂ ಸರ್ಕಾರ ಮಾಡಿದ್ರು. ಮಾನ್ಯ ಕಂದಾಯ ಸಚಿವರು ಅಶೋಕ್ ಅವರೇ ಕಂದಾಯ ಮಂತ್ರಿಗಳು, ಅವರೇ ಕಂದಾಯ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ ಹಿಂದೆ. ಇದೆಲ್ಲ ಇವರು ಮಾಡ್ಬೋದಿತ್ತಲ್ಲ. ನಿಜವಾಗ್ಲೂ ಈ ರೀತಿಯಾಗಿ ಇವರು ಈ ಏನೋ ರೈತರಿಗೆ ಅನ್ಯಾಯ ಆಗಿದೆ ಅಥವಾ ಹಿಂದೂಗಳಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥವ್ರು ಅವರ ಅಧಿಕಾರ ಅವಧಿಯಲ್ಲಿ ಈ ರೀತಿಯಾದಂಥ ಪ್ರಕರಣಗಳನ್ನು ಎಷ್ಟು ಅವರು ಹೊರಗೆ ತರ್ತಕ್ಕಂಥ ಜಿಲ್ಲಾವಾರು ಮಾಹಿತಿಗಳನ್ನು ಪಡ್ಕೊಂಡು ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಾರೆ, ಇದನ್ನ ಪ್ರಶ್ನೆ ಅವ್ರಿಗೆ ನಾನು ತಮ್ಮ ಮುಖಾಂತರ ನಾಳೆ ಏನು ಬರ್ತಾರೆ ಇಲ್ಲಿ ಪಾಪ ಅವರು, ಅದೇನೋ ನಮ್ಮ ನಮ್ಮ ಭೂಮಿ ನಮ್ಮ ಹಕ್ಕು ಅಂತಕ್ಕಂಥದ್ದು, ಅದೇನೋ ವಕ್ಫ್ ಜಿಹಾದ್ ಅಂತಕ್ಕಂಥದ್ದು, ಈ ರೀತಿ ನಾನಾ ರೀತಿಯಾಗಿ ಜನರಲ್ಲಿ ಗೊಂದಲ ಮೂಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಅವ್ರು ಕೇಳ್ತಕ್ಕಂಥದ್ದು, ನೀವೇನು ಮಾಡಿದ್ರಿ ನಿಮ್ಮ ಅಧಿಕಾರ ಅವಧಿಯಲ್ಲಿ? ನೀವು ಇದನ್ನ ಯಾವುದನ್ನ ನೀವು ಪತ್ತೆ ಹಚ್ಚಿದ್ರಿ? ಇದು ಯಾವುದು ಇತ್ತೀಚೆಗೆ ಆಗಿರ್ತಕ್ಕಂಥ RTCಯಲ್ಲಿ ಮತ್ತೊಂದು ಮತ್ತೊಂದರಲ್ಲಿ ಕೂರಿಸಿರ್ತಕ್ಕಂಥದ್ದು ಯಾವುದು ಅಲ್ಲ.
ಹಿಂದೆ ಹಲವಾರು ಸರ್ಕಾರಗಳಲ್ಲಿ ಯಾರೂ ಅದ್ರ ಗಮನ ಕೊಡ್ದಿರೋ ಆದಷ್ಟಕ್ಕದೇ ತಂಪಾಡಾಗಿ ವೈಯಕ್ತಿಕ ವಿಚಾರಗಳಲ್ಲಿ ನಡೆದಿರ್ತಕ್ಕಂಥ ಇದು. ಇವತ್ತು ನೀವು ಇದನ್ನು ರಾಜಕೀಯ ದುರುದ್ದೇಶ ಇಟ್ಕೊಂಡು ಇವತ್ತು ಏನು ಇವತ್ತು ಕೋವಿಡ್ ಪ್ರಕರಣದಲ್ಲಿ ಇವತ್ತು ತಾವೆಲ್ಲರೂ ಇವತ್ತು ತಮ್ಮ ಸರ್ಕಾರದ ಅವಧಿಯಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಏನು ಅವತ್ತಿನ ಮುಖ್ಯಮಂತ್ರಿಗಳಿರ್ಬೋದು, ಅವತ್ತಿನ ಆರೋಗ್ಯ ಸಚಿವರು ಇರ್ಬೋದು, ಅವತ್ತಿನ ವೈದ್ಯಕೀಯ ಸಚಿವರು ಇರ್ಬೋದು, ಇವೆಲ್ಲರೂ ಇವತ್ತು ಏನು ಭಾಗಿಯಾಗಿದ್ದೀರಾ ಅಂತಕ್ಕಂಥ ತನಿಖೆಗಳು ಮತ್ತೊಂದು ಪ್ರಾರಂಭ ಆದಮೇಲೆ ಈ ರೀತಿ ಜನರ ಗಮನವನ್ನು ಬೇರೆಡೆ ಸೆಳೀತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ. ಇದು ಯಾವ ರೀತಿ ನಿಮಗೆ ಶೋಭೆ ತರ್ತದೆ? ನಿಮ್ಮ ಅಧಿಕಾರ ಅವಧಿಯಲ್ಲಿ ನೀವು ಯಾಕೆ ಮಾಡಬಾರ್ದಾಗಿತ್ತು? ಯಾಕೆ ನಿಮ್ಮನ್ನು ಮಾಡಲಿಲ್ಲ? ಯಾರು ನಿಮ್ಮನ್ನು ತಡೆದ್ರು? ಆ ರೀತಿ ಏನಾದರೂ ನೀವು ನಿಜವಾಗ್ಲೂ ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ದರೆ, ನಾನು ಹೇಳ್ತಕ್ಕಂಥದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ತಮಗೆಲ್ರಿಗೂ ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತು 5/5/2022 ತಾವು ಡೀಮ್ಡ್ ಫಾರೆಸ್ಟ್ ಅಧಿಸೂಚನೆ ಹೊರಡಿಸಿದ್ದೀರಿ ತಮ್ಮ ಸರ್ಕಾರದ ಅವಧಿಯಲ್ಲಿ. ಅಶೋಕ್ ಅವರು, ಮಾನ್ಯ ಅಶೋಕ್ ಅವರು ಕಂದಾಯ ಸಚಿವರು, ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವೈದ್ಯಕೀಯ ಸಚಿವರು, ನೀವೆಲ್ಲರೂ ಇದ್ದರು. ಇಲ್ಲಿ ಬಹಳ ಪ್ರಭಾವಿ ಜಿಲ್ಲಾಧಿಕಾರಿಗಳನ್ನು ಇಟ್ಕೊಂಡಿದ್ರಿ 3-3.5 ವರ್ಷ. ಇವತ್ತು ಸುಪ್ರೀಂ ಕೋರ್ಟು 2014ರಿಂದ ನೇರವಾಗಿ ಇದನ್ನು ಅವರ ಸುಪರ್ದಿಯಲ್ಲಿ ಮಾನಿಟರ್ ಮಾಡ್ತಾ ಇದ್ದಂಥ ಡೀಮ್ಡ್ ಫಾರೆಸ್ಟು 10 ಲಕ್ಷ ಚಿಲ್ಲರೆ ಹೆಕ್ಟೇರ್ ಇದ್ದಿದ್ದಂಥದ್ದು ರಾಜ್ಯದಲ್ಲಿ 3,30,000 ಹೆಕ್ಟೇರ್ಗೆ ಇಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಲ್ಲೆಲ್ಲ ಅಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಂತ್ರಿಗಳ ಒಂದು ಗಮನಕ್ಕೆ ತಂದು ಅದನ್ನು ಪರಿಷ್ಕರಣೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ರು. ಈ ಜಿಲ್ಲೆಯಲ್ಲಿ ಯಾಕೆ ಪರಿಷ್ಕರಣೆ ಆಗಲಿಲ್ಲ? ಪಕ್ಕದ ಕೋಲಾರ ಜಿಲ್ಲೆಯಲ್ಲಿ 4,900 ಚಿಲ್ಲರೆ ಹೆಕ್ಟೇರ್ ಇವತ್ತು ಡೀಮ್ಡ್ ಫಾರೆಸ್ಟ್ ಆಗಿದೆ. ಅದಕ್ಕಿಂತ ಸಣ್ಣ ಜಿಲ್ಲೆ ಆಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು 20,000ಕ್ಕಿಂತ ಹೆಚ್ಚು ಹೆಕ್ಟೇರ್ ಇವತ್ತು ನೀವು ಡೀಮ್ಡ್ ಫಾರೆಸ್ಟ್ ಮಾಡಿರ್ತಕ್ಕಂಥದ್ದು, ಅಂದರೆ 49,312 ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಸೇರ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ನಾನು ಹೇಳ್ತಕ್ಕಂಥದ್ದು ಕೆರೆಗಳ ವಿಚಾರ. ಕೆರೆಗಳು ಸುಮಾರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಸೇರಿ 3,481 ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟ್ ಆಗಿದೆ. ಆಯಿತು, ಕೆರೆಗಳದ್ದು ಒಂದು ವಿಚಾರ. ಮತ್ತೊಂದು ವಿಚಾರ, ಸ್ಮಶಾನಗಳು, ಆಶ್ರಯಕ್ಕೆ ಕೊಟ್ಟಿರ್ತಕ್ಕಂಥ ಭೂಮಿ, ದೇವಸ್ಥಾನಗಳು, ಶಾಲಾ ಕಟ್ಟಡಗಳು, ಭವನಗಳು ಇವೆಲ್ಲ ಸುಮಾರು 1,261 ಎಕರೆ ಇದೆ. ನಾನು ಮುಖ್ಯವಾಗಿ ಬರ್ತಕ್ಕಂಥ ವಿಚಾರ ಇಲ್ಲಿ ನಮೂನೆ ನಮ್ಮಲ್ಲಿ ದರ್ಖಾಸ್ತಲ್ಲಿ ಮಂಜೂರಾಗಿರ್ತಕ್ಕಂಥ ರೈತರ ಭೂಮಿ. ನಾನೀಗ ಮುಖ್ಯವಾದಂಥ ವಿಚಾರ ಹೇಳ್ತೀನಿ. ರೈತರ ಬಗ್ಗೆ ನಿಮ್ಗೆ ಇಷ್ಟು ಕಾಳಜಿ ಇದೆಯಲ್ಲ, ನಾಳೆ ರೈತರನ್ನ ಕರ್ಕೊಂಬಂದು ರೈತರ ಜೊತೆಯಲ್ಲಿ ಹೋರಾಟ ಮಾಡ್ತೀವಿ ಅಂತಾರಲ್ಲ, ಆ ರೈತರಿಗೆ ನೀವೇನು ಉತ್ತರ ಕೊಡ್ತೀರಾ? ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ರೈತರಿಗೆ ಮಂಜೂರಾಗಿರ್ತಕ್ಕಂಥ ಭೂಮಿ ಮತ್ತು 57 ಫಾರ್ಮ್ 57 ಮತ್ತು 57 ಹಾಕಿರ್ತಕ್ಕಂಥ ರೈತರ ಭೂಮಿ ಎಲ್ಲ ಬೆರೆತು ಇವತ್ತು ಜಿಲ್ಲೆಯಲ್ಲಿ 11,886 ಎಕರೆ, 11,886 ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟಲ್ಲಿ ಇವತ್ತು ಸೇರ್ಪಡೆ ಆಗಿದೆ. ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಅಶೋಕ್ ಅವರು ಏನು ಮಾಡ್ತಾ ಇದ್ರಿ?
ತಮ್ಮ ಕಂದಾಯ ಇಲಾಖೆಯ ಅಧಿಕಾರಿಗಳು ಅವರ ಬೇಜವಾಬ್ದಾರಿಯಿಂದ ಇವತ್ತು ತಮ್ಮ ಕಂದಾಯ ಇಲಾಖೆ ಅಂದರೆ ಹಿಂದಿನ ಅವಧಿಗಳಲ್ಲಿ ರೈತರಿಗೆ ಮಂಜೂರಾಗಿರ್ತಕ್ಕಂಥ ಭೂಮಿಯನ್ನ ನೀವು ಯಾವ ರೀತಿ ಅವರಿಗೆ ಇದನ್ನ ಫಾರೆಸ್ಟ್ ಅಂತಕ್ಕಂಥದ್ದಕ್ಕೆ ಸೇರ್ಸಕ್ಕೆ, ಡೀಮ್ಡ್ ಫಾರೆಸ್ಟ್ಗೆ ಸೇರ್ಸಂಥದ್ದಕ್ಕೆ ಅವಕಾಶ ಕೊಟ್ರಿ? ದಯವಿಟ್ಟು ಈ ಭಾಗದ ನಮ್ಮ ಜಿಲ್ಲೆಯ ರೈತರಿಗೆ ಉತ್ತರ ಕೊಡಬೇಕಾಗತ್ತೆ. ಮತ್ತೊಂದು ಫಾರ್ಮ್ 53, ಫಾರ್ಮ್ 57 ನೀವೇ ಅವಕಾಶ ಕೊಟ್ಟಿದ್ರಿ. ಫಾರ್ಮ್ 57 ಮತ್ತೊಂದು 53 ಎಲ್ಲ ಹಿಂದೆ ಎಲ್ಲ ಅವಕಾಶ ಆಗಿದೆ. ಇವತ್ತು ರೈತರು ಅಲ್ಲಿ ಕೃಷಿ ಚಟುವಟಿಕೆ ಮಾಡ್ತಾ ಇರೋದ್ರಿಂದನೇ ಅವರು ಇವತ್ತು ಆ ಭೂಮಿ ನಮಗೆ ಅಕ್ರಮ ಸಕ್ರಮದಲ್ಲಿ ನಮಗೆ ಮಂಜೂರು ಮಾಡಿ ಅಂತಕ್ಕಂಥ ಪ್ರಸ್ತಾವನೆಯನ್ನ ಇವತ್ತು ಸರ್ಕಾರದ ಮುಂದೆ ಇಟ್ಟಿರುವಂಥದ್ದು. ಅದು ಯಾವುದೇ ರೀತಿ ಅರಣ್ಯದ ಲಕ್ಷಣಗಳು ಇರದೇ ಇರ್ತಕ್ಕಂಥದ್ದು. ಇವತ್ತು ಗೋದಾವರ್ಮನ್ ಕೇಸಲ್ಲಿ ಇವತ್ತು ಏನು ಫಾರೆಸ್ಟ್ ಅಂತಕ್ಕಂಥದ್ರಲ್ಲಿ ಇವತ್ತು 1 ಹೆಕ್ಟೇರ್ಗೆ ಅಂದರೆ 2.5 ಎಕರೆಯಲ್ಲಿ 50 ಮರ ಇರ್ತಕ್ಕಂಥದ್ದು, ಎದೆ ಹೈಟ್ಗೆ 30 ಸೆಂಟಿಮೀಟ್ರು ಗರ್ತಿರ್ಬೇಕು ಅಂತ ಹೇಳ್ತಕ್ಕಂಥದ್ದು ಇದೆ. ಕನಿಷ್ಠ 50 ಗಿಡ ಇರಬೇಕು ಅಂತಕ್ಕಂಥದ್ದು. ಇವತ್ತು ರೈತರು ಅಕ್ರಮ ಸಕ್ರಮದ ಹಾಕಿರ್ತಕ್ಕಂಥ ಭೂಮಿ, ಬಹಳ ವರ್ಷಗಳಲ್ಲಿ ಉಳುಮೆ ಮಾಡ್ಕೊಂಡು ಇರ್ತಕ್ಕಂಥ ಭೂಮಿ, ಇವತ್ತು ಇವೆಲ್ಲ ಒಳಗೊಂಡಂತೆ 11,886 ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟ್ ಆಗಿದೆಯಲ್ಲ, ಇದಕ್ಕೆ ನೀವು ಏನು ಯಾವ ರೀತಿ ಉತ್ತರ ಕೊಡ್ತೀರಾ ಅಂತಕ್ಕಂಥದ್ದು. ಅದು ಫೋನ್ ಕೊಡಪ್ಪ, ಇದು ಚಿಕ್ಕಾಬಳ್ಳಾಪುರ ಇತ್ತಲ್ಲಪ್ಪ ಕಾಪಿ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಂದು ವಿಚಾರ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ರೈತರಿಗೆ ನ್ಯಾಯವಾಗಿ ಮಂಜೂರಾಗಿರ್ತಕ್ಕಂಥದ್ದು, ನಿನ್ನೆ ಪ್ರಿಂಟ್ಔಟ್ ಹಾಕಿದ್ದಲ್ಲಪ್ಪ ಕಾಪಿ, ಆ ಫೈಲ್ ಕೊಡಪ್ಪ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಏನಾಗಿದೆ ಅಂದರೆ, ಇವತ್ತು ರೈತರಿಗೆ ಇವತ್ತು ಮಂಜೂರು ಮಾಡಲಾಗಿರ್ತಕ್ಕಂಥ ಜಮೀನಲ್ಲಿ ಸುಮಾರು ಇವತ್ತು ರೈತರಿಗೆ 496 ಎಕರೆ, 496 ಎಕರೆ ಏನು ಇವತ್ತು ಇವರಿಂದ ಇಟ್ಕೊಂಡಿದ್ರಲ್ಲ ಯಾರು ಗಣಪತಿ ಶಾಸ್ತ್ರಿ ಅಂತಕ್ಕಂಥ ಒಬ್ಬ ತಹಸೀಲ್ದಾರು, ಅವರು ಮೇ ತಿಂಗಳಲ್ಲಿ ಚುನಾವಣೆ ಮುಗಿದ ತಕ್ಷಣದಲ್ಲೇ ಅವರು ಇನ್ನ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವರು ಏಕಾಏಕಿ ಇವತ್ತು ಡೀಮ್ಡ್ ಫಾರೆಸ್ಟ್ ಲಿಸ್ಟ್ಗೆ ಇದನ್ನ ಪಾಣಿಗಳಲ್ಲಿ ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ರೈತರ ಭೂಮಿ ಇದರಲ್ಲಿ ಇವತ್ತು 1091 ಎಕರೆ ಏನು ಫಾರ್ಮ್ 53, 57 ಹಾಕಿರ್ತಕ್ಕಂಥ 1091 ಎಕರೆ ಇವತ್ತು ಇದರ ರೈತರ ಸಂಖ್ಯೆ ಹೇಳ್ತೀನಿ. ಖಾತೆ ಏನು ಅವರ ಹೆಸರಲ್ಲಿ ಖಾತೆ ಇರ್ತಕ್ಕಂಥದ್ದು ಅಂದರೆ ಅವ್ರಿಗೆ ಮಂಜೂರಾಗಿರ್ತಕ್ಕಂಥದ್ದು ನ್ಯಾಯಬದ್ಧವಾಗಿ 235 ನಂಬರ್ ಕಸ್ಬಾ, ನಂದಿ, ಮಂಡಿಕಲ್ಲು ಒಟ್ಟು ಈ ಮೂರು ಹೋಬಳಿಗಳಲ್ಲಿ 235 ಜನ ರೈತರದ್ದು ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಫಾರ್ಮ್ 53, 57 ಹಾಕಿರ್ತಕ್ಕಂಥದ್ದು 474, ಒಟ್ಟು 1091 ಇಲ್ಲಿ. ಇದನ್ನು ಬೆರ್ತರೆ ಇವತ್ತು 1500 ಎಕರೆಗಿಂತ ಹೆಚ್ಚು ಇವತ್ತು ನೀವು RTC ತೆಗೆದು ನೋಡಿ ರೈತರದ್ದು, ಇವತ್ತು ಅಲ್ಲಿ ರೈತರ ಹೆಸರು ಇದೆ, ಡೀಮ್ಡ್ ಪರಿಭಾವಿತ ಅರಣ್ಯಕ್ಕೂ ಸೇರಿದೆ ಅಂತಕ್ಕಂಥದ್ದು ಇದೆ. ಇದಕ್ಕೆ ಯಾರು ಜವಾಬ್ದಾರಿ? ನೀವು 5/5/2022ರಂದು ನೀವು ಸರಿಯಾದ ರೀತಿಯಲ್ಲಿ ಇದನ್ನು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೀವು ಸರಿಯಾದ ರೀತಿ ಇದನ್ನು ಗಮನಿಸ್ದಿರಾ? ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಕಂದಾಯ ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ರಾಜಕೀಯ ಏನು ನಾಯಕರು ಯಾರಿದ್ರು, ಯಾರು ಜಿಲ್ಲಾ ಮಂತ್ರಿಗಳಾಗಿದ್ರು, ಆ ಒಂದು ಅವಧಿಗಳಲ್ಲಿ 20, 21 ಎಲ್ಲ ಅದು ಬರ 2-3 ವರ್ಷ ನಡೀತು. ಇವತ್ತು ಯಾರು ನಾನು ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಮಾನ್ಯ ಮುನ್ಸ್ವಾಮಿ ಅವರು, ಆ ಸಂದರ್ಭದಲ್ಲೂ ನಮಗೂ ಅವ್ರಿಗೆ ಒಳ್ಳೆ ವಿಶ್ವಾಸ ಇತ್ತು. ಆ ಸಂದರ್ಭದಲ್ಲಿ ನಾನು ಅವ್ರ ಗಮನಕ್ಕೆ ತಂದಿದ್ದೆ, ಈ ರೀತಿ ಏನೋ ಮಾಡ್ತಾ ಇದ್ದಾರೆ. ಅವತ್ತು ಇಲ್ಲಿ ಒಬ್ಬರು DFO ಇದ್ರು, ಅವ್ರ ಹೆಸರೇನೋ ಏನೋ ಅಲ್ಲ ಅವ್ರ ಹೆಸರು ಅದೇನೋ ಅಮ್ಲ, ಅದೇನೋ ಅರ್ಸಲನ್ ಅಂತಕ್ಕಂಥ ಅವ್ರಿಗೆ ಹೇಳಿ ಈ ಥರ ಹೆಂಗೆಂಗೋ ಮಾಡ್ತಾ ಇದ್ದಾರೆ, ಇವತ್ತೇನೋ ಎಡವಟ್ಟು ಮಾಡ್ತಾ ಇದ್ದಾರೆ ಅಂತ ಇದೇ ಮುನ್ಸ್ವಾಮಿ ಅವ್ರಿಗೆ ನಾನು ಹೇಳಿದ್ದೆ. ಈ ಥರ ಏನೋ ಎಡವಟ್ಟು ಆಗ್ತಾ ಇದೆ. ನಾನು ಯಾಕೆ ಹೇಳಿದಂದ್ರೆ ಚೀಫ್ ಸೆಕ್ರೆಟರಿ ಅವರು ಹೇಳಿದರು, ಇದು ಬರೀ ಪ್ರಸ್ತಾವಿತ ಅಷ್ಟೇ, ಪ್ರಾವಿಷನಲ್ ಅಷ್ಟೇ, ಪರಿಷ್ಕರಣೆ ಮಾಡ್ಬೋದು ಅಂತ. ನಾನು ಹೇಳಿದೆ, ಈ ಥರ ಎಡವಟ್ಟುಗಳಾಗಿರ್ತದೆ, ಚೆಕ್ ಮಾಡೋಕ್ಕೆ ಹೇಳಿ ಜಿಲ್ಲೆಯಲ್ಲಿ ಅಂತಕ್ಕಂಥ ಮಾತು ಹೇಳಿದೆ. ಅವ್ರು ಮರ್ತು ಬಿಟ್ಟಿದ್ದಾರೆ. ಇವತ್ತು ಮುನ್ಸ್ವಾಮಿ ಅವರಾಗ್ಬೋದು, ಇಲ್ಲ ಅಶೋಕ್ ಅವರಾಗ್ಬೋದು, ಇನ್ಯಾರನ್ನ ಆಗ್ಬೋದು, ಮುನ್ಸ್ವಾಮಿ ಅವ್ರಿಗೂ ನಾನು ಕೇಳ್ತಕ್ಕಂಥದ್ದು ಇಷ್ಟೇ ಪ್ರಶ್ನೆ. ನೀವು 5 ವರ್ಷ ಲೋಕಸಭಾ ಸದಸ್ಯರಾಗಿದ್ರಿ, ನೀವೇನು ಮಾಡಿದ್ರಿ? ನೀವು ಇದೇ ಇವತ್ತು ಚಿಂತಾಮಣಿ ವಿಚಾರ ಹೇಳ್ತೀರಲ್ಲ, ಅವತ್ತು ಯಾಕೆ ನೀವು ಇದ್ರ ಬಗ್ಗೆ ಮಾತಾಡಲಿಲ್ಲ? ಇವತ್ತು
ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಅಂದರು ಸರ್.
ಎಲ್ಲ ಗಮನಕ್ಕೆ ತಗೋಬೇಕಾಯ್ತು, ನಿಮ್ಮ ಸರ್ಕಾರ ಇತ್ತಲ್ಲ. ಇವತ್ತಿಷ್ಟೆಲ್ಲ ನೀವು ನೇರವಾಗಿ ಒಂದು ಧರ್ಮದ ವಿಚಾರ ಮಾತಾಡ್ತಾ ಇದ್ದೀರಲ್ಲ, ಅವತ್ತೇ ನೀವು ತಗೋಬೇಕಾಯ್ತು ಮಾಹಿತಿ. ಎಲ್ಲಿಯಾದ್ರೂ ನೀವು ಎಲ್ಲಾದ್ರೂ ಗೊಂದಲ ಸೃಷ್ಟಿ ಮಾಡಕ್ ಹೋಗ್ತಾ ಇದ್ರಲ್ಲ ಪ್ರತಿಯೊಂದು ಕಡೆ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ.
6 ತಿಂಗಳವರೆಗೂ ಕೂಡ ರೈತರೇ ಆ ಜಾಗದಲ್ಲಿ ಪೊಸಿಷನ್ ಅಲ್ಲಿ ಇದ್ರು. ಈಗ 6 ತಿಂಗಳಾದ್ಮೇಲೆ ಈ ವಿವಾದ ಬಂದಿದೆ ಅಷ್ಟೇ.
ನೋಡಿ ಈಗ ಕೋರ್ಟ್ ಆದೇಶಗಳು ಮತ್ತೊಂದಾದಾಗ ಸಿವಿಲ್ ಮ್ಯಾಟ್ರಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನೇನಾಗುತ್ತೆ, ಪೊಸಿಷನ್ನು ಮತ್ತೊಂದು ಆಗುತ್ತೆ. ನೀವು ಈಗ ಇದನ್ನ ದೊಡ್ಡದಾಗಿ ಮಾಡುವಂಥದ್ದು ಇವತ್ತು ಕೋರ್ಟಲ್ಲಿದೆ ಮ್ಯಾಟ್ರು, ಕೋರ್ಟಲ್ಲಿ ಮ್ಯಾಟ್ರ್ ಇದೆ. ಈಗ RTCಲಿ ಅವ್ರ ಹೆಸರಿದೆ. ಕೋರ್ಟಲ್ಲಿ ನಾಳೆ ರೈತರ ಪರವಾಗಾದ್ರೆ ರೈತರಿಗಾಗುತ್ತೆ. ಈಗ ನಾಳೆ ಯಾರು ರೈತರು ಈಗ ಇದ್ದಾರೆ ಅಲ್ಲಿ, ರೈತರು ಯಾರು ಇವತ್ತು ದಾವೆ ಹೂಡಿದ್ದಾರೆ, ನಾಳೆ ಕೋರ್ಟಲ್ಲಿ ರೈತರ ಪರವಾಗಾದಾಗ ರೈತರ ಪರವಾಗಿ ಜಿಲ್ಲಾಡಳಿತ ನಿಂತು ಅವ್ರಿಗೆ ಅವಕಾಶ ಮಾಡಿಕೊಡುತ್ತೆ. ಇಲ್ಲ ಇದು ಇನಾಮ್ ಲ್ಯಾಂಡು, ಇದು ಬೇರೆ ರೀತಿ ಆದೇಶ ಮಾಡಿದಾಗ ಅದು ಆ ರೀತಿ ಆದೇಶ ಆಗುತ್ತೆ. ಈಗ ಅಂತಿಮವಾಗಿ ಹೈಕೋರ್ಟಲ್ಲಿ ಮ್ಯಾಟ್ರ್ ಇದೆ, ಇವತ್ತು ಸಬ್ಜುಡಿಸ್ ಆಗುತ್ತೆ. ಇದು matter is seized before the court. ಇಂಥ ಸಂದರ್ಭದಲ್ಲಿ ನೀವು ಬಂದು ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ, ದೌರ್ಜನ್ಯವಾಗಿ ಮಾಡಿ ನುಗ್ತೀವಿ ಮಾಡ್ತೀವಿ ಅಂದ್ರೆ ಎಷ್ಟು ಸರಿ? ನೀವು ಈಗ ಕಣ್ಣು ಮುಂದೆ ಇದ್ದಾವೆ ವಿಚಾರಗಳು, ಇದನ್ನು ಯಾಕೆ ಮಾಡಲಿಲ್ಲ? 5 ವರ್ಷ ನೀವು ಇದ್ರಲ್ಲ, ತಗೋಬೇಕಾಯ್ತು. ನೀವು ಎಷ್ಟು ಸಭೆಗಳಲ್ಲಿ ನೀವು ದಿಶಾ ಮೀಟಿಂಗಲ್ಲಿ ಮತ್ತೊಂದರಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಾ? ನೀವು ಯಾಕೆ ಅವತ್ತು ಸಂದರ್ಭದಲ್ಲಿ ಈ ರೀತಿ ಏನಾದರೂ ಆಗಿದಾವ ಅಂತಕ್ಕಂಥ ಮಾಹಿತಿ ಯಾಕೆ ತಗೊಳ್ಳಿಲ್ಲ? ಇವತ್ತು ಬಂದು ಇವತ್ತು ಈ ರೀತಿ ರಾಜಕಾರಣ ಮಾಡ್ತಾ ಇದ್ದೀರಲ್ಲ ಇವತ್ತು ಸಮಾಜದಲ್ಲಿ, ಯಾಕೆ ಇವತ್ತು ಜಾತಿಗಳ ಮಧ್ಯೆ ಒಡಕನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ? ಈ ಥರ ಎಷ್ಟೆಷ್ಟು ಇವತ್ತು ದಾವೆಗಳಿರಲ್ಲ, ಇವತ್ತು ಎಷ್ಟೆಷ್ಟು ಕೇಸುಗಳಿರಲ್ಲ. ಇವತ್ತು ಇವತ್ತು ಚಿಕ್ಕಬಳ್ಳಾಪುರದಲ್ಲೇ ಇವತ್ತು ವಾಲ್ಮೀಕಿ ಭವನಕ್ಕೆ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ಚರ್ಚ್ನವರು ಇವತ್ತು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಾವು ಇದ್ದೀವಿ ಪೊಸಿಷನ್ ನಮ್ಮ ಜಾಗ ಅಂತೇಳಿ. ಈಗ ನಾಳೆ ಅದನ್ನು ಹುಟ್ಟಾಕಕ್ಕೆ ಹೋಗ್ತೀರಾ ನೀವು? ಇದು ನಾವೆಲ್ಲ ಬರಕ್ಕೆ ಮುಂಚೆಯಿಂದ ನಡೀತಾ ಇರ್ತಕ್ಕಂಥ ವ್ಯಾಜ್ಯಗಳು. ನಾಳೆ ಇವನ್ನೆಲ್ಲ ನಾಳೆ ಅವರ ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ಸು ಅವರ ನಾಯಕರು ಅಂತೇಳಿ ಅಲ್ಲಿ ನೀವು ಅದನ್ನು ಸೃಷ್ಟಿ ಮಾಡಕ್ಕೆ ಹೋಗ್ತೀರಾ? ಯಾಕೆ ಇವೆಲ್ಲ ನೀವು ಸಮಾಜದಲ್ಲಿ ಇವೆಲ್ಲ ಮಾಡಕ್ಕೆ ಹೋಗ್ತಾ ಇದ್ದೀರಾ? ನೀವ್ಯಾಕೆ ನಿಮ್ಮ ಅಧಿಕಾರ ಅವಧಿಯಲ್ಲಿ ಇವೆಲ್ಲ ಮಾಡಲಿಲ್ಲ? ಇದಕ್ಕೆ ಏನು ಉತ್ತರ ಕೊಡ್ತೀರಾ? ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಡಬಲ್ ಎಂಟ್ರಿ ಆಗಿದೆ. ಯಾರು ಗಣಪತಿ ಶಾಸ್ತ್ರಿನ 2 ವರ್ಷ 3 ವರ್ಷ ಇಟ್ಕೊಂಡಿದ್ರಲ್ಲ ತಾಲೂಕು ತಹಸೀಲ್ದಾರ್ ಆಗಿ, ಅವ್ರು ಮಾಡಿರ್ತಕ್ಕಂಥ ಬೇರೆ ತಹಸೀಲ್ದಾರ್ಸ್ ಯಾರು ಎಂಟ್ರಿ ಮಾಡಿಲ್ಲ ಇವತ್ತು. ಬೇರೆಯವ್ರು ಯಾರು ಇದನ್ನ RTCಗೆ ಎಂಟ್ರಿ ಕೊಟ್ಟಿಲ್ಲ. ಇವತ್ತು RTC entry ಕೊಟ್ಟಿದ್ದೆ. 10 ತಿಂಗಳಿಂದ ನಾವು ನಿರಂತರವಾಗಿ ಡೀಮ್ಡ್ ಫಾರೆಸ್ಟಿಂದ ಹತ್ತಲ್ಲ, ನಾವು ಸರ್ಕಾರ ನಾನು ಜವಾಬ್ದಾರಿ ತಗೊಂಡಾಗಿಂದ ಬಹುಶಃ ಈಗ 1 ವರ್ಷಕ್ಕೆ ಮೇಲಾಯಿತು. ನಾನು ಇವತ್ತು ಸಭೆಗಳು ಎಷ್ಟು ಮಾಡಿದ್ದೆ ತಮಗೆ ಗೊತ್ತಿದೆ. ಪ್ರಾಮಾಣಿಕವಾಗಿ ಇವತ್ತು ರೈತರ ಪರವಾಗಿ ಇವತ್ತು ನಾವು ನಮ್ಮ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳ ಮಟ್ಟದಲ್ಲೂ ಇದ್ರ ಬಗ್ಗೆ ದೊಡ್ಡ ಗಲಾಟೆ ಮಾಡಿದ್ದೀನಿ. ನನ್ನ ಗಲಾಟೆ ಮೇಲೆ, ನನ್ನ ಒಂದು ಒತ್ತಡದ ಮೇಲೆ ಜನವರಿ ಫೆಬ್ರವರಿ ತಿಂಗಳಲ್ಲಿ revenue department, forest department joint ಆಗಿ ಲೆಟರ್ ಕಳಿಸಿದ್ದಾರೆ. ಜಾಯಿಂಟ್ ಸರ್ವೆ ಮಾಡಬೇಕು, ಸ್ಕೆಚ್ ಮಾಡಬೇಕು, ಸೈನ್ ಹಾಕಬೇಕು, ಈ ರೀತಿ ಏನಾದರೂ ಅಚಾತುರ್ಯ ಆಗಿದ್ರೆ ಅದನ್ನು ನಮಗೆ ಇಲ್ಲಿ ಇದು ಮಾಡಿಕೊಡ್ಬೇಕು ಅಂತೇಳಿ ಈಗ ಮತ್ತೆ ಇನ್ನೂ ಒಂದು ಸುತ್ತೋಲೆ ಕೊಡ್ತಾ ಇದ್ದಾರೆ. ಇವತ್ತು ಪೈಲಟ್ ಬೇಸಿಸಲ್ಲಿ ಇವತ್ತು ಚಿಕ್ಕಬಳ್ಳಾಪುರದ್ದು ನಾವು ತಗೊಂಡು ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬೇಕು ಅಂತ ಮಾಡ್ತಾ ಇದ್ದೀವಿ. ಇದೆಲ್ಲ ನಾವು ರೈತರ ಬಗ್ಗೆ ಕಾಳಜಿ ಇಲ್ದಿರ ಮಾಡ್ತಾ ಇದೀವಾ? ಇವತ್ತು 11,886 ಜನ ರೈತರದು ಬದುಕಿನ ಜೊತೆ ಇವತ್ತು ಚಲ್ಲಾಟ ಆಡಿದಾರಲ್ಲ ಇವರು ಇದಕ್ಕೆ ಏನು ಸಮರ್ಥನೆ ಕೊಡ್ತಾರೆ ಇವತ್ತು? ಇವತ್ತು ಯಾರು ಇದಕ್ಕೆ ಪರಿಹಾರ ಕೊಡ್ತಾರೆ ಹೇಳಿ, ನೀವೇ ಹೇಳಿ. ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬೇಕು, ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿಲ್ಲ ಇದು, ಸುಪ್ರೀಂ ಕೋರ್ಟ್ನ ಅಂಗಣದಲ್ಲಿದೆ. 11,886 ಜನ ರೈತರದ್ದು ಇವತ್ತು ಭೂಮಿ ಇವತ್ತು ಎಷ್ಟು ಎಕರೆ ಇವತ್ತು? ಈಗ ಆ ರೈತರು ನಾವು ಏನು ಉತ್ತರ ಕೊಡ್ಬೇಕು ಹೇಳಿ? ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ಅಂದ್ರೆ ಇವತ್ತು ನಾವು ಬಿಜೆಪಿ ಅವಧಿಯಲ್ಲಿ ಈ ರೀತಿ ಮಾಡಿದ್ದಾರೆ, ನಾವು ರೈತರನ್ನೆಲ್ಲ ಎತ್ಕಟ್ತೀವಿ ನಿಮ್ಮ ವಿರುದ್ಧವಾಗಿ, ರೈತರ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡೋದು ಬೀದಿಗೆ ಕರ್ಕೊಂಡ್ಬರ್ತೀವಿ ಅಂತ ನಾವು ಮಾಡ್ಬೇಕಾ ಈಗ? ಯಾವ ನೈತಿಕತೆ ಇದ್ದು ಇವತ್ತು ನೀವು ಬಂದು ಇದು ವಿಚಾರ ಪ್ರಸ್ತಾಪ ಮಾಡ್ತೀರಾ? ಇವತ್ತು ಈ ವಿಚಾರನ ಕಿಂಚಿತ್ತಾದ್ರೂ ನಿಮಗೆ ಸ್ವಾಭಿಮಾನ ಅಂತಕ್ಕಂಥದ್ದು, ನಿಮಗೆ ಆತ್ಮಾಭಿಮಾನ ಇದ್ದು ನಿಜವಾಗ್ಲೂ ನೀವು ರೈತರ ಬಗ್ಗೆ ಕಾಳಜಿ ಇದ್ರೆ ನಿಮ್ಮ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಅಚಾತುರ್ಯ ಇದು, ಸರಿಯಾದ ರೀತಿ ದಾಖಲೆಗಳನ್ನ ಪರಿಶೀಲನೆ ಮಾಡಿಲ್ಲ. ಅದರಿಂದ ನಾನು ಹೇಳ್ತಕ್ಕಂಥದ್ದು ಇದು, ನಾನು ಈ ಸಂದೇಶವನ್ನ ಈ ಜಿಲ್ಲೆಯ ಜನತೆಗೆ, ರೈತರಿಗೆ, ವಿಶೇಷವಾಗಿ ಎಲ್ಲ ಸಮುದಾಯಗಳ ವರ್ಗದ ಜನರಲ್ಲಿ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು, ಬಿಜೆಪಿಯವರು ಕೇವಲ ರಾಜಕೀಯ ತೆವಳುಗಳಿಗೆ ಏನು ಇವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಈ ದೇಶ ಸ್ವಾತಂತ್ರ್ಯವನ್ನು ಪಡೀತು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಿಮ್ಮದು ಯಾವುದೇ ಪಾತ್ರ ಇಲ್ಲದೇ ಇದ್ರೂ ಕೂಡ ಇವತ್ತು ತ್ಯಾಗ ಬಲಿದಾನಗಳನ್ನು ಮಾಡಿರ್ತಕ್ಕಂಥ ಮಹನೀಯರಿಗೆ ಇವತ್ತು ಅಗೌರವ ತರ್ತಕ್ಕಂಥ ನಿಟ್ಟಿನಲ್ಲಿ ಮಹಾತ್ಮ ಗಾಂಧಿಯವರು ಅವತ್ತು ಇದು ಜಾತ್ಯತೀತ ರಾಷ್ಟ್ರ ಆಗಿರಬೇಕು ಅಂತಕ್ಕಂಥ ಒಂದು ಅವರ ಒತ್ತಡಕ್ಕೆ ನಾವು ಜಾತ್ಯತೀತ ರಾಷ್ಟ್ರ ಆಗಿರ್ತಕ್ಕಂಥದ್ದು. ನೂರಾರು ವರ್ಷಗಳಿಂದ ಹಿಂದೂಗಳು ಮುಸಲ್ಮಾನರು ಅಣ್ಣ ತಮ್ಮಂದ್ರಂತೆ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವರದೇ ಆದಂಥ ಕೊಡುಗೆಗಳನ್ನು ಎಲ್ಲರೂ ಸೇರಿಕೊಟ್ಟಿದ್ದಾರೆ. ಇಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಕೇವಲ ರಾಜಕೀಯಕ್ಕೋಸ್ಕರ, ತಮಗೆ ರಾಜಕೀಯ ಅಧಿಕಾರ ಪ್ರಾಪ್ತಿಗೋಸ್ಕರ ಇವತ್ತು ಅಣ್ಣ ತಮ್ಮಂದ್ರಂತೆ ಇರ್ತಕ್ಕಂಥ ಸಮಾಜದಲ್ಲಿ ಇವತ್ತು ನೀವು ಈ ರೀತಿ ಒಡಕನ್ನು ಮೂಡಿಸ್ತಕ್ಕಂಥದ್ದು, ನೇರವಾಗಿ ಧರ್ಮಗಳ ಹೆಸರಲ್ಲಿ ಮಾತಾಡ್ತಕ್ಕಂಥದ್ದು, ಇವೆಲ್ಲ ಎಷ್ಟು ಸರಿ ಅಂತಕ್ಕಂಥದ್ದು ನಾನು ಆ ಪ್ರಶ್ನೆಯನ್ನು ನಾನು ಈ ಚಿಕ್ಕಾಬಳ್ಳಾಪುರ ಜಿಲ್ಲೆಯ ಮತ್ತು ರಾಜ್ಯದ ಜನರಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ತಾವು ಒಮ್ಮೆ ಸಮಾಧಾನವಾಗಿ ಆಲೋಚನೆ ಮಾಡಿ. 10 ವರ್ಷದಿಂದ ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇತ್ತಲ್ಲ, ಇವತ್ತು ಚುನಾವಣೆಗಳು ಬಂದಾಗ ಮಾತ್ರ ಯಾಕೆ ಹಿಂದೂಗಳು ಮುಸಲ್ಮಾನರು ಅಂತಕ್ಕಂಥ ಪ್ರಸ್ತಾವನೆ ಮಾಡ್ತೀರಾ ನೀವು? ಆದರೆ ನೀವು ಏನು 10 ವರ್ಷದಲ್ಲಿ ಏನು ನೀವು ಹೇಳ್ಬಿಟ್ರಲ್ಲ ಏನೋ ಮಾಡ್ಬಿಡ್ತೀವಿ ಅಂತ, ಏನು ಮಾಡಿದ್ರಿ ನೀವು? ವಕ್ಫ್ ಸಂಬಂಧಪಟ್ಟಂತೆ ಇವತ್ತು ಅದಕ್ಕೆ ತಿದ್ದುಪಡಿ ತರಬೇಕು ಅಂತ ಇವತ್ತು ಯಾಕೆ ಮಾಡ್ತಾ ಇದ್ದೀರಾ ನೀವು? ಸಂಪೂರ್ಣ ಬಹುಮತ ಇತ್ತಲ್ಲ ಆ ಸಂದರ್ಭದಲ್ಲಿ ನಿಮಗೆ, ಅವತ್ತಾಕೆ ಇದು ಮಾಡಲಿಲ್ಲ? ಯಾವ ಕಾಲಕ್ಕೆ ಸಮಾಜದಲ್ಲಿ ಏನೇನು ಗೊಂದಲ ಸೃಷ್ಟಿ ಮಾಡಬೇಕು, ಇದನ್ನ ನೀವು ವ್ಯವಸ್ಥಿತವಾಗಿ ಇದನ್ನ ನೀವು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇದನ್ನ ಜನ ಗಮನಿಸಬೇಕು ಅಂತಕ್ಕಂಥದ್ದು ನನ್ನ ಮನವಿ. ವಿಶೇಷವಾಗಿ ಇವತ್ತು ನಾನು ಈ ಜಿಲ್ಲೆಯ ರೈತರಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಾವು ನಿಮಗಾಗಿ ಸುಮಾರು ಇವತ್ತು 12, ಒಂದು ಸುಮಾರು 13-14 ತಿಂಗಳಿಂದ ಏನು ಈ ಪರಿಭಾವಿತ ಅರಣ್ಯ ವಿಚಾರ ನನ್ನ ಗಮನಕ್ಕೆ ಬಂತು, ಅವತ್ತಿಂದ ನಮ್ಮ ರೈತರಿಗೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ 2 ಸಭೆ ಮಾಡಿಸಿದ್ದೀವಿ. ಉನ್ನತ ಮಟ್ಟದ ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಕಂದಾಯ ಅಧಿಕಾರಿಗಳಿರ್ಬೋದು, ಇವರೆಲ್ಲರ ಜೊತೆಯಲ್ಲಿ ಸಭೆಗಳು ಮಾಡಿದ್ದೀವಿ. ನಿರಂತರವಾಗಿ ಒತ್ತಡ ಹಾಕ್ತಾ ಇದ್ದೀವಿ. ನಾವು ಇವತ್ತು ಜಾಯಿಂಟ್ ಸ್ಕೆಚ್ಗಳು ಮಾಡಿದ್ದೀವಿ, ಜಾಯಿಂಟ್ ಸರ್ವೆಗಳಾಗಿದ್ದಾವೆ. 2 ಇಲಾಖೆಯವರು ಇವತ್ತು ಅದಕ್ಕೆ ಸಹಿ ಹಾಕಿದ್ದಾರೆ. ಇವತ್ತು ರೈತರ ಭೂಮಿ ಇಷ್ಟಿದೆ, ಅದನ್ನ ಕೈ ಬಿಡಬೇಕು ಅಂತಕ್ಕಂಥ ಪ್ರಸ್ತಾವನೆಗಳೆಲ್ಲ ರೆಡಿ ಮಾಡಿದ್ದೀವಿ. ಆ ಹೊಸ ಫಾರ್ಮೆಟ್ ಅನ್ನ ಕಳಿಸ್ತಾರೆ ಅಂತ ಹೇಳಿದ್ಮೇಲೆ ಆ ಫಾರ್ಮೆಟ್ ಅಲ್ಲಿ ಕೊಡೋದಕ್ಕೆ ನಾವು ಇಂಗ್ಲಿಷು ಮತ್ತು ಕನ್ನಡದಲ್ಲಿ ಅದನ್ನ ಎಲ್ಲ ತರ್ಜುಮೆ ಮಾಡಿಸಿ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬೇಕಾಗಿರೋದ್ರಿಂದ ಇವೆಲ್ಲ ಪ್ರಕ್ರಿಯೆಗಳನ್ನ ಒಂದು ಹಂತಕ್ಕೆ ತಂದು ರೆಡಿಯಾಗಿ ನಾವು ಕಾಯ್ಕೊಂಡು ಕೂತಿದ್ದೀವಿ. ಅದರಿಂದ ನಾನು ಈಗ ಹೇಳ್ತಕ್ಕಂಥದ್ದು, ಈ ರೀತಿ ಕ್ಷುಲ್ಲಕ ವಿಚಾರಗಳನ್ನ ಜನರ ಮನಸ್ಸು ಕೆಡಿಸ್ತಕ್ಕಂಥದ್ದು ಬಿಟ್ಟು ನಿಮ್ಮಿಂದ ಆಗಿರ್ತಕ್ಕಂಥ 5/5/2022ರಲ್ಲಿ ತಾವು ಹೊರಡಿಸಿರ್ತಕ್ಕಂಥ ಒಂದು ಪರಿಭಾವಿತ ಅರಣ್ಯದ ಆದೇಶ ಏನಿದೆ, ಸಂಪುಟದಲ್ಲಿ ಬಂದು ತಾವೆಲ್ಲ ಅನುಮೋದನೆ ಕೊಟ್ಟಿದ್ದೀರಾ. ಇದರಿಂದ ಆಗಿರ್ತಕ್ಕಂಥ ನಷ್ಟಕ್ಕೆ ನೀವೇ ಹೊಣೆಗಾರರು, ರೈತರಿಗೆ ನೀವು ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ನೀವೇ ಹೊಣೆಗಾರರು. ಮೊದಲು ಇದಕ್ಕೆ ನೀವು ಉತ್ತರ ಕೊಡಬೇಕು. ನೀವು ಇದೇ ರೀತಿ ಜನರನ್ನ ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸ ಮಾಡಿದ್ರೆ ನಾವು ಸಹ ಇವತ್ತು ಬೀದಿಗೆ ಬರಬೇಕಾಗತ್ತೆ. ನಾವು ಇವತ್ತು ಪ್ರತಿಯೊಬ್ಬರ ರೈತರ ಮನೆಗೆ ಹೋಗ್ಬೇಕಾಗತ್ತೆ. ಪ್ರತಿಯೊಬ್ಬರ ಮನೆ ರೈತರ ಮನೆಗೆ ಹೋಗಿ ನಾವು ನಿಮ್ಮ RTCಯಲ್ಲಿ ಈ ತರ ಇದೆ, ದಯವಿಟ್ಟು ಗಮನಿಸಿದಾರ ಅಂತಕ್ಕಂಥ ಮಾಹಿತಿಯನ್ನ ನಾವು ನೇರವಾಗಿ, ಯಾಕಂದ್ರೆ ಅನವಶ್ಯಕವಾಗಿ ಗೊಂದಲ ಸೃಷ್ಟಿ ಆಗ್ಬಾರ್ದು ಅಂತಕ್ಕಂಥ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರಾದ್ರಿಂದ ಅವ್ರ ಗೊಂದಲಕ್ಕಾಗಿ ಅವ್ರು ಮತ್ತೆ ಬೇರೆ ಬೇರೆ ರೀತಿ ಸಮಸ್ಯೆ ಆಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಬಹಳ ಜವಾಬ್ದಾರಿಯಿಂದ ಇದನ್ನ ನಡ್ಕೊಂಡು ಬಂದಿದ್ದೀವಿ.
ನೀವು ಈ ರೀತಿ ಇಲ್ಲದನ್ನೆಲ್ಲ ನೀವು ಬೀದಿಗೆ ತಂದು ನೀವು ಇಲ್ಲ ರಾಜಕೀಯ ಲಾಭ ಪಡಿಬೇಕು, ಜನರ ಹತ್ರ ಯಾಮಾರಿಸ್ಬೇಕು ಅಂತಕ್ಕಂಥ ಕೆಲಸ ಮಾಡಿದ್ರೆ ನೈಜವಾಗಿ ನೀವು ಮಾಡಿರ್ತಕ್ಕಂಥ ಅನ್ಯಾಯವನ್ನ ನಾವು ಖಂಡಿತ ಈ ಚಿಕ್ಕಬಳ್ಳಾಪುರದ ತಾಲೂಕಿನಿಂದ ಪ್ರಾರಂಭ ಮಾಡ್ತೀವಿ. ರೈತರ ಮನೆಗಳಿಗೆ ಹೋಗ್ತೀವಿ. RTCಗಳಲ್ಲಿ ಏನು ಎಂಟ್ರಿ ಆಗಿದೆ, ಯಾರು ಇದನ್ನ ಆಗಿದ್ರು, ಅವತ್ತು ಯಾರು ಇದಕ್ಕೆ ಜವಾಬ್ದಾರರಾಗಿದ್ರು, ಅವತ್ತು ಯಾರು ಇದನ್ನ ಗಮನಿಸಲಿಲ್ಲ, ಯಾರು ಶಾಸಕರಾಗಿರ್ಬೋದು, ಯಾರು ಮಂತ್ರಿಗಳಾಗಿದ್ರು ಅವರೆಲ್ಲರೂ ಹೊಣೆಗಾರರಾಗ್ತಾರೆ. ಅದರಿಂದ ಇದನ್ನ ನಾನು ತಮ್ಮ ಮುಖೇನ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾಳೆ ನಾನು ತಮ್ಮನ್ನು ಬೇಡ್ತೇನೆ ಮತ್ತು ಈ ಜಿಲ್ಲೆಯ ಜನರು ಕೇಳ್ತೇನೆ. ನಾಳೆ ಗೌರವಾನ್ವಿತ ಅಶೋಕ್ ಅವ್ರು ಬಂದ್ರೆ ದಯವಿಟ್ಟು ಅವರಿಗೆ ಈ ಪ್ರಶ್ನೆಗಳನ್ನು ತಾವು ಕೇಳಬೇಕು. ಚಿಕ್ಕಬಳ್ಳಾಪುರ ಸಣ್ಣ ಜಿಲ್ಲೆಯಲ್ಲಿ 20,000 ಹೆಕ್ಟೇರು ಅರಣ್ಯ ಆಗಲಿಕ್ಕೆ ಹೇಗೆ ಸಾಧ್ಯ? ಕೆರೆಗಳನ್ನು ಸೇರಿಸಲಿಕ್ಕೆ ಹೇಗೆ ಸಾಧ್ಯ? ರೈತರ ನ್ಯಾಯಬದ್ಧವಾಗಿ ಮಂಜೂರಾಗಿರ್ತಕ್ಕಂಥದ್ದು ಹೇಗೆ ಸಾಧ್ಯ? 53, 57 ನಮೂನೆಗಳಾಗಿರ್ತಕ್ಕಂಥ ರೈತರದ್ದು ಭೂಮಿನ ಅರಣ್ಯಕ್ಕೆ ಸೇರಿಸ್ತಕ್ಕಂಥ ಅವಶ್ಯಕತೆ ಹೇಗಿತ್ತು? ಇದು ಸಂಪೂರ್ಣ ವೈಫಲ್ಯ. ಅದು ಅವರ ಕಂದಾಯ ಸಚಿವರಾಗಿ ಅವರದು ವೈಫಲ್ಯ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇಷ್ಟು ವಿಚಾರ ನಾನು ತಮ್ಮ ಗಮನಕ್ಕೆ ಹೇಳಬೇಕಾಗಿತ್ತು. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೇನೆ. ತಪ್ಪು ಸಂದೇಶಗಳನ್ನು ಅವರು ರವಾನಿಸ್ತಾ ಇದ್ದಾರೆ. ಅದರಿಂದ ಇನ್ನಾದರೂ ಜವಾಬ್ದಾರಿಯಿಂದ ಅವರು ಸಮಾಜದಲ್ಲಿ ಚುನಾವಣೆಗಳು ಬಂದಾಗ ಬಹುಶಃ ಪ್ರಾರಂಭ ಮಾಡಲಿ. ಈಗ ಯಾವುದು ಚುನಾವಣೆ ಇಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಬಹುಶಃ ಮಹಾರಾಷ್ಟ್ರದ ಚುನಾವಣೆ, ಇವತ್ತು ಛತ್ತೀಸ್ಗಢದ ಏನೋ ನಮ್ಮದು ಜಾರ್ಖಂಡ್ನ ಚುನಾವಣೆ ಗಮನದಲ್ಲಿಟ್ಕೊಂಡು ಇವತ್ತು ಈ ರೀತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹುಶಃ ನಮಗೆ ಎಲ್ಲೋ ಸಂಶಯ ಬರ್ತಾ ಇದೆ. ಬರೀ ಈ ಥರ ನಿನ್ನೆ ಅಮಿತ್ ಶಾ ಅವರೇನೋ ಮಾತಾಡ್ತಾರೆ. ಇದೆಲ್ಲ BJPಯವರ ರಾಜಕೀಯ ತಂತ್ರಗಾರಿಕೆಯ ಒಂದು ಭಾಗ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದಕ್ಕೆ ತಾವು ಮರಳಾಗಬೇಡಿ. ಇಷ್ಟು ನಾನು ತಮಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಸರ್, ಈಗ ರಾಜ್ಯಾದ್ಯಂತ ಮತ್ತು ಈ ಡೀಮ್ಡ್.